ಎರಡು ಮಾತುಗಳನ್ನು ನಿಮಗೆ ಹೇಳ್ತಿದ್ದಾರೆ.
ಟಕ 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 ಅಂತ ಹೋಗ್ಬಿಡೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ, ಓಕೆನಾ? ಊಟಕ್ಕೆ ಹೊಟ್ಟೆ ಹಸಿತಾ ಇದೆಯಲ್ಲ? ಇಲ್ಲ, ಓಕೆ. ನೀವೆಷ್ಟು ಓಪನ್ ಅಪ್ ಆಗ್ತೀರೋ ಅಷ್ಟು ಬೇಗ ಮುಗಿಯುತ್ತೆ. ನನಗೆ ಫಸ್ಟ್ ಇಲ್ಲಿ ಬಂದಾಗ ಒಂದು ಬೇರೆ ವಿಷಯ ನೆನಪಾಯಿತು. ಏನಪ್ಪಾ ಅಂದರೆ, ಮಣ್ಣ ತಿಂದು ಸಿಹಿ ಅನ್ನ ಕೊಡುವ ಮರ ನೀಡಿ ನೀಡಿ ಮುಕ್ತ, ಬೇವಾಗಿದು ಸಹಿ ಸಹಿ ಗಾನವಾಡುವ ಅಕ್ಕಿ ಆಡಿ ಮುಕ್ತ ಮುಕ್ತ. ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಈಗ ತಾನೇ ಚಿಲಿಪಿಲಿ ಚಿಲಿಪಿಲಿ ಅಂತ ಮರಿಗೂಡು ಬಿಟ್ಟಂತ ಹಕ್ಕಿಗಳು ಕಣ್ಣಂಗೆ ಕಾಣ್ತಾ ಇಲ್ಲ. ಯಾಕೆ ನಿಮಗೆ ಅನಿಸ್ಲಿಲ್ವಾ? ಆ ರೀತಿ ಕಾಣಿಸ್ತು, ಹಾಗಾಗಿ ಹೇಳಿದೆ. ಆ ತುಂಬಾ ಶುಭ್ರವಾಗಿ ತುಂಬಾ ಆಕ್ಟಿವ್ ಆಗಿದ್ದೀರಾ. ಆ, ಹಾಗಾಗಿ ಈ ಎಲ್ಲ ಒಂದು ಶಿಸ್ತಿಗೆ ಕಾರಣರಾದಂಥ ನಿಮ್ಮ ಶಿಕ್ಷಕರನ್ನು ಕೂಡ ನಾವು ಆ ಒಂದು ವಿಷಯಕ್ಕೆ ಧನ್ಯವಾದಗಳನ್ನು ಹೇಳ್ತೇವೆ. ಈಗ ನೀವು ಹಾಸ್ಟೆಲ್ ಇದ್ದೀರಲ್ಲ, ಜೊತೆಲಿ ಈ ಶಾಲೆಯಲ್ಲೂ ಕೂಡ ಪಾಠ ಕಲಿತಾ ಇದ್ದೀರಾ. ಮೊದಲನೇದಾಗಿ ನಿಮ್ಮ ತಂದೆ ತಾಯಿಗಳು ಯಾವ ಕಾರಣಕ್ಕೆ ಹಾಸ್ಟೆಲ್ಗೆ ಸೇರ್ಸಿರೋ? ಶಿಕ್ಷಣ. ಶಿಕ್ಷಣ ಅಂದ್ರೆ ಏನು? ಸಮಾಜ, ವಿಜ್ಞಾನ, ಗಣಿತ, ಭೌತಶಾಸ್ತ್ರ, ಅರ್ಥಶಾಸ್ತ್ರ, ಅಷ್ಟೇನಾ? ಅಷ್ಟೇನಾ? ಈಗ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. ನೀವು ಬಿಸಿಲು ಬಂತು ಮುಂದಕ್ಕೆ ಬನ್ನಿ ಅಂದ್ರಿ, ಏನ್ ಮಾಡಿದ್ರಿ? ಎಲ್ಲರೂ ಒಬ್ಬೊಬ್ರು ಒಬ್ಬೊಬ್ರು ಒಬ್ಬೊಬ್ರೆ ಮುಂದಕ್ಕೆ ಬಂದ್ರಿ, ಹೌದಲ್ಲ? ಅದನ್ನೇ ಕೊನೆಯಲ್ಲಿ ಬಿಸಿಲಿದ್ರಲ್ಲ ಅವರೆಲ್ಲ ಮುಂದಕ್ಕೆ ಬಂದು ಕೂತ್ಕೊಂಡಿದ್ರೆ, ಒಂದು ನಾಲ್ಕು ಲೈನು ಮುಂದಕ್ಕೆ ಬಂದು ಕೂತ್ಕೊಂಡಿದ್ರೆ ಎಲ್ಲರನ್ನೂ ಡಿಸ್ಟರ್ಬ್ ಮಾಡೋದು ಉಳಿಯದ? ಸ್ಮಾರ್ಟ್ ಆಗಿ ಯೋಚನೆ ಮಾಡ್ಬೋದಿತ್ತ? ನೀವ್ ಯಾಕೆ ಸ್ಮಾರ್ಟ್ ಆಗಿ ಯೋಚನೆ ಮಾಡಲಿಲ್ಲ? ಅದೇ ಶಿಕ್ಷಣ ನಿಮ್ಮನ್ನ ಇನ್ನೂ ಸ್ಕಿಲ್ಡ್, ಇನ್ನೂ ಅತ್ಯುತ್ತಮವಾಗಿ ಮಾಡೋಂಥದ್ದಿದೆಯಲ್ಲ, ಅದೇ ಶಿಕ್ಷಣ. ಶಿಕ್ಷಣ ಅಂದ್ರೆ ಇವನು ಈ ದಾಳಿ ಮಾಡಿದ್ದ, ಆ ರಾಜ ಈ ವಂಶದಲ್ಲಿದ್ದ, ಒನ್ ಪ್ಲಸ್ ಒನ್ ಟೂ, ಇದಲ್ಲ. ನಿಮ್ಮನ್ನ ಬೇರೆ ಲೆವೆಲಿಗೆ ತಗೊಂಡು ಹೋಗ್ಬೇಕಾಗಿದೆ. ಆ ಲೆವೆಲಿಗೆ ನೀವು ಹೋಗ್ಬೇಕಾಗಿದೆ. ಮೇಡಮ್ ಹೇಳ್ತಾ ಇದ್ರು, ಭಾಗ್ಯ ಮೇಡಮ್, ಇಲ್ಲಿ ನೋಡಿ, ಅವರು ಉಪಾಧ್ಯಕ್ಷರು ಮೇಡಮ್ ಇದ್ದಾರೆ ನಮ್ಮಲ್ಲಿ, ಮೀನಾ ನಗರದಲ್ಲ ಮೇಡಮ್ ಡಿ ಸಿ ಅವರು, ಹಾ, ಮತ್ತೆ ಸಿ ಇ ಅವರು, ಅವರು ಕೂಡ ಎಲ್ಲ ಲೇಡಿ ಇದ್ದಾರೆ ಅಂತ. ಹಾ, ಈಗ ನೀವ್ ಹೇಳಿ, ಇಂಜಿನಿಯರ್, ಡಾಕ್ಟ್ರು, ಹಾರ್ಡ್ವೇರ್, ಸಾಫ್ಟ್ವೇರ್ ಎಲ್ಲ ಬಿಟ್ಟು ಬೇರೆ ಏನೇನ್ ಆಗ್ತೀರಾ ಅಂತ ಯಾರಾದ್ರೂ ಈ ಇವನ್ನೆಲ್ಲ ಬಿಟ್ಟು ಬೇರೆ ಏನೋ ಆಗ್ತೀನಿ ಅನ್ನೋರು ಮಾತ್ರ ಕೈ ಎತ್ತಿ ನೋಡೋಣ. ಶಬಾಷ್, ಏನಾಗ್ತೀಯಾ? ಹಾ, ಎಸ್, ನೆಕ್ಸ್ಟ್ ಹೇಳಿ, ಹಂಗೆ ಕುತ್ಕೊಳ್ಳಿ, ಕುತ್ಕೊಂಡು ಹೇಳಿ. Actor, super. ಹಾ, I A S, different, scientist, next. ಹಾ, ಮಾತಾಡಿ, ನೀವು ಹೇಳಿ. ಓ ಸೂಪರ್, ನೆಕ್ಸ್ಟ್. ಹಾ, D C. Super. Okay, ಇನ್ನು ಸಾಕಷ್ಟು ಜನ ಇರ್ಬೋದೇನೋ, ಈಗ ಧೈರ್ಯ ಬರ್ತಿರ್ಬೋದೇನೋ ಕೆಲವರಿಗೆ. ಯಾರೋ ಒಬ್ರು ಕೈ ಎತ್ತಿದ್ಮೇಲೆ ಧೈರ್ಯ ಬರುತ್ತಲ್ಲ, ಅದು ಈಗ ಬರ್ತಾ ಇದೆ, ಅದು ಮುಂಚೆನೆ ಬರ್ಬೇಕು. ನಾನು ಯಾಕೆ ಕೇಳಿದೆ ಅಂದ್ರೆ, ನಿಮ್ಮಲ್ಲಿ ಮೋಸ್ಟ್ಲಿ ರೂಪ, ಶಿಲ್ಪ, ರಮೇಶ್, ಏನೇನೋ ಬೇರೆ ಬೇರೆ ಹೆಸರಿದಾವಲ್ಲ ನೀವು, ಹಾ ಎಲ್ಲ ಇದಾವ? ನಿಮ್ಗೆಲ್ಲ ಬೇರೆ ಬೇರೆ ಹೆಸರು ಇಟ್ಟಿದ್ದಾರೆ. ಯಾಕೆ ಇಟ್ಟಿದ್ದಾರೆ ಗೊತ್ತಾ? ಸರ್ ಹೇಳಿದ್ರು ವಿಭಿನ್ನತೆ ಅಂತ, ಡಿಫ್ರೆನ್ಸ್. ನಿಮಗೆ ನಿಮ್ಮದೇ ಆದ ವ್ಯಕ್ತಿತ್ವ ಇದೆ. ರೂಪ ಅಂದ್ರೆ ರೂಪಕ್ಕೆ ಬೇರೆ ವ್ಯಕ್ತಿತ್ವ ಇದೆ, ಶಿಲ್ಪಕ್ಕೆ ಬೇರೆ ವ್ಯಕ್ತಿತ್ವ ಇದೆ, ಕವಿತೆಗೆ ಬೇರೆ ಇದೆ, ಸುಷ್ಮುಗೆ ಬೇರೆ ಇದೆ, ರಾಧಿಕೆಗೆ ಬೇರೆ ಇದೆ. ಈ ರೀತಿ ಬೇರೆ ಬೇರೆ ವ್ಯಕ್ತಿತ್ವಗಳಿದ್ದಾವೆ. ನೀವೆಲ್ಲ ಸೇರಿ ಡಾಕ್ಟರ್ ಆಗ್ತೀನಿ, ನೀವೆಲ್ಲ ಸೇರಿ ಇಂಜಿನಿಯರ್ ಆಗ್ತೀನಿ ಅಂತಲ್ಲ, ನಿಮಗೆ ನಿಮ್ಮದೇ ಆದ ವ್ಯಕ್ತಿತ್ವ ಇದೆ. ಒಬ್ರು ಪಿ ಡಿ ಒ ಆಗ್ಬೋದು, ಆಗ್ಬೋದಾ? ಒಬ್ರು ಒಳ್ಳೆ ಪೊಲಿಟಿಷಿಯನ್ ಆಗ್ಬೋದು. ಈ ವಿಷಯಗಳಿಗೆ ನಿಮ್ಗೆ ಗಮನನೇ ಹೋಗ್ತಾ ಇಲ್ಲ, ಒಂದೇ ದಿಕ್ಕಿನಲ್ಲಿ ಸಾಕ್ತಾ ಇದ್ದೀರಾ. ಎಲ್ಲರೂ ಒಂದೇ ಕೆಲಸ ಮಾಡಕ್ ಹೋದ್ರೆ ಫೇಲ್ ಆಗ್ತೀರಾ. ಪಕ್ಕದಲ್ಲಿ ಏನ್ ಮಾಡ್ತಾನೆ ಅದನ್ನೇ ನಾನು ಮಾಡ್ತೀನಿ ಅಂದ್ರೆ ಫೇಲ್ ಆಗ್ತೀರಾ. ನನ್ನ ತಲೆ ಒಳಗೊಂದು ಮೆದುಳಿದೆ, ಆ ಮೆದುಳಿಗೂ ಕೂಡ ಒಂದು ಶಕ್ತಿ ಇದೆ, ಅದಕ್ಕೊಂದು ಸ್ವಲ್ಪ ಯೋಚನೆ ಮಾಡಕ್ ಬಿಡಿ. ಒಂದು ಕುರಿ ಬಿದ್ದ ತಕ್ಷಣ ಎಲ್ಲ ಕುರಿ ಪಟ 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 ಬೀಳ್ತಾವಲ್ಲ, ಹಂಗಾಗಿ ನೀವು ಕುರಿಗಳ ಇಲ್ಲ ಅಂದ್ರೆ ನಿಮಗೆ ಬುದ್ಧಿಶಕ್ತಿ ಇದೆ, ಸಮಾಜ ಜೀವಿ ಮತ್ತೆ ಸಂಘಜೀವಿ, ಹೌದಲ್ವಾ, ಬುದ್ಧಿಜೀವಿ. ಆ ರೀತಿ ಆಗಿ ಆ ಅದನ್ನ ಮೀರಿ ಏನಾದರೂ ಪ್ರಜಾಪ್ರಭುತ್ವದ ಬಗ್ಗೆ ಹೇಳಬೇಕು ಅನ್ನೋದಾದ್ರೆ, ಇವತ್ತು ನಾವೆಲ್ಲ ಇಲ್ಲಿ ಸೇರ್ಕೊಂಡಿದ್ದೀವಿ, ನಿಮ್ಮನ್ನೆಲ್ಲ ಇಲ್ಲಿ ಯಾಕೆ ಕೂರಿಸಿದ್ದಾರೆ ಅಂದ್ರೆ ಇದೇ ಪ್ರಜಾಪ್ರಭುತ್ವ. ಪ್ರಜೆಗಳು ಮತ್ತೆ ಪ್ರಭುಗಳು. ಪ್ರಜೆಗಳು ಅಂದ್ರೆ ಯಾರು, ಪ್ರಭುಗಳು ಅಂದ್ರೆ ಯಾರು? ಯಾರು ಒಬ್ರು ನಿಂತ್ಕೊಂಡು ಹೇಳಕ್ಕಾಗತ್ತಾ? ಹೇಳಿ. ನೆಕ್ಸ್ಟ್ ಯಾರು ಇದ್ದೀರಾ? ಇದು ನಾನು ಮಿಡ್ಲಿ ಸ್ಕೂಲಲ್ಲಿ ಕೇಳಿದೆ, ನಮ್ಮೂರು ಮಿಡ್ಲಿ ಸ್ಕೂಲು. ಇಲ್ಲಿ ಆರನೇ ತರಗತಿಯಿಂದ ಇದ್ದೀರಲ್ಲ? ಹಾ, ಅಲ್ಲೂ ಏಳನೇ ತರಗತಿವರೆಗೂ ಇದ್ದಾರೆ. ಯಾರು ಕೇಳಿ ನಾನು ನಾನು ಫಸ್ಟ್ ಒಂದು ಕೈ ಎತ್ತೋರು. ಜವಾಬ್ದಾರಿ ತಗೊಂಡಿದೆಯಲ್ಲ, ನಾನು ಮಾಡ್ತೀನಿ, ನಾನು ಹೇಳ್ತೀನಿ ಅನ್ನೋದಿದೆಯಲ್ಲ, ಅದು ಬರ್ಬೇಕು ನಿಮ್ಮಲ್ಲಿ. ಮಾಸ್ಟರ್ ಏನಾದ್ರು ಕೇಳ್ತಾರೆ, ಟಕ ಟಕ ಹೇಳ್ಬೇಕಾ, ನಾನು ಹೇಳ್ತೀನಿ ಸರ್, ನಾನು ಮಾಡ್ತೀನಿ ಸರ್, ಈ ಕೆಲಸ ಕಸ ಹೊಡಿಬೇಕು ಅಥವಾ ಇನ್ನೇನೋ ಮಾಡ್ಬೇಕು, ಸಣ್ಣ ಪುಟ್ಟದೇನಿದೆ, ಯಾರು ಜವಾಬ್ದಾರಿ ತಂದ್ರೆ ನಾನು ತಾಂತೀನಿ ಸರ್. ಆ ಜವಾಬ್ದಾರಿ ಬರಬೇಕು. ಜವಾಬ್ದಾರಿ ನೀವು ಎಲ್ಲಿವರೆಗೂ ಬರಲ್ವೋ ಅಲ್ಲಿವರೆಗೂ ಪುಸ್ತಕದ ಬದನೆಕಾಯಿನೇ ನೀವು ನೋಡೋದು, ಪುಸ್ತಕದ ಬದನೆಕಾಯಿಯಲ್ಲೇ ಕಳಗೋದು. ಹೌದಾ? ಕೂತ್ಕೊಳ್ಳಿ ಪ್ಲೀಸ್. ಪ್ರಜೆಗಳು ಅವರಿಂದ ಆಯ್ಕೆಯಾದ ಪ್ರಭುಗಳು ಅಲ್ಲ, ತಪ್ಪು. ಪ್ರಜಾಪ್ರಭುತ್ವ ಅಂದ್ರೆ ಪ್ರಜೆಗಳು ಯಾರು? ನೀವಲ್ವಾ? ನೀವೇ ಪ್ರಭುಗಳಾಗಂಥದ್ದು ಪ್ರಜಾಪ್ರಭುತ್ವ. ಪ್ರಜೆಗಳೇ ಪ್ರ ಪ್ರಭುತ್ವವನ್ನು ಇಟ್ಕೊಳ್ಳುವಂಥದ್ದು ಪ್ರಜಾಪ್ರಭುತ್ವ. ಯಾರನ್ನೋ ನಮ್ಮನ್ನು ಆಯ್ಕೆ ಮಾಡಿರ್ತೀರಲ್ಲ, ನಾವ್ ಯಾರಂದರೆ ನಾವು ಪ್ರಭುಗಳಲ್ಲ, ನಾವು ನಿಮ್ಮ ಕೆಲಸಗಾರರು. ಇಲ್ಲಿ ನಾನು ಕರೆದು ಬಿಡ್ತೀನಿ ಒಂದು ಐದು ನಿಮಿಷ ಅವರು, ಯಾಕೆಂದ್ರೆ ಅದು ಅದು ನಿಮಗೆ ತಿಳಿಲಿ ಅಂತೆ. ಫುಡ್ ಮಿನಿಸ್ಟ್ರು, ಆರೋಗ್ಯ ಸಚಿವರು, ಸಂಸತ್ತಾಗಿದೆ ಅಲ್ವಾ ಇಲ್ಲಿ ಸರ್ ಹೇಳ್ದಂಗೆ, ಅವರೆಲ್ಲರೂ ಕೂಡ ಬಂದು ವೇದಿಕೆ ಹತ್ರ ಬರ ಬರೋಕ್ಕಾಗತ್ತಾ? ಬೇಗ ಬನ್ನಿ, ಬಂದ್ಬಿಡಿ.
ಎಲ್ರು ಎಲ್ರು
ಬನ್ನಿ ಬನ್ನಿ ಅಧ್ಯಕ್ಷರು, ಸದಸ್ಯರು, ಯಾರೇ ನಿಮ್ ನೀವು ಇಂಟ್ರೊಡ್ಯೂಸನ್ ಇಂಟ್ರಡಕ್ಷನ್ ಬೇಕು ನಿಮ್ದು.
ಎಲ್ಲರೂ ಏಯ್, ಬೇರೆಯವ್ರು ಸುಮ್ಮನೆ ಇರಿ,
ಓಕೆ,
ಸೈಲೆಂಟ್ ನಿಂತ್ಕೊಳ್ಳಿ, ಹಿಂದ್ಗಡೆ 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 ಏನಲ್ಲ,
ಬೇರೆಯವ್ರು ಸುಮ್ಮನೆ ಇರಿ.
ಬನ್ನಿ ಬನ್ನಿ ಬನ್ನಿ.
ಹಿಂದ್ಗಡೆ ಎಲ್ಲ ಹಿಂದ್ಗಡೆ.
ನಾನು ನೋಡಿದೆ ಒಬ್ರು ಬ್ಯಾಡ್ಜ್ ಹಾಕಿದ್ದಾರೆ, ಒಂದ್ ಇಬ್ರೇನೋ ಬ್ಯಾಡ್ಜ್ ಹಾಕಿದ್ದಾರೆ. ಬ್ಯಾಡ್ಜ್ ಯಾರ್ಯಾರು ಹಾಕಿಲ್ಲ? ಯಾರ್ಯಾರ ಹತ್ರ ಇಲ್ಲ?
ಎಲ್ರಿಗೂ ಕೊಟ್ಟಿದ್ದೀವಿ ಸರ್, ಅವ್ರು ಹಾಕಿಲ್ಲ ಅನ್ಸುತ್ತೆ.
ಹೌದಾ?
ಹಾ,
ಎಲ್ರಿಗೂ ಕೊಟ್ಟಿದ್ದಾರೆ, ಆದ್ರೂ ನೀವು ಹಾಕಿಲ್ಲ.
ಕೆಲವರು.
ಶಬಾಷ್, ಹೊಡೀರಿ ಚಪ್ಪಾಳೆ. ಇದೆ ಇದೆ ಸೂಪರ್. ಯಾರು ಬಂದ್ರು, ಯಾರು ಕೇಳಿದ್ರು, ಯಾರು ಏನೇ ಅಂದ್ರು ನಿಮ್ ತಲೆಗೆ ಹೋಗ್ತಾ ಇರೋದು ಒಂದೇ, ನಾನು ಹೇಳ್ತೀನಿ ನೀವು ಕೇಳ್ರಿ, ನಾನು ಹೇಳ್ತೀನಿ ನೀವು ಕೇಳ್ರಿ. ಇದು ಪ್ರಜಾಪ್ರಭುತ್ವ ಅಲ್ಲ, ಹೌದಲ್ವಾ? ಪ್ರಜಾಪ್ರಭುತ್ವ ಯಾರು ಗೊತ್ತಾ? ನಿಮ್ಮ ಹೆಸರು?
Food minister. Kavana Pradhan Mantri. Priyanka cultural minister. Parinita ರಕ್ಷಣಾ ಮಂತ್ರಿ. ಸೇವಂತಿ ಪರಿಸರ ಮಂತ್ರಿ. ಹರ್ಷಿತಾ ಹೆಲ್ತ್ ಮಿನಿಸ್ಟರ್. ತೇಜಸ್ವಿನಿ ಆಹಾರ ಮಂತ್ರಿ. ಮಾನ್ಯ ಗ್ರಂಥಾಲಯ ಮಂತ್ರಿ. ಸಿಂಚನ ಸ್ವಚ್ಛತಾ ಮಂತ್ರಿ. Spoorthi discipline minister. Arpita health minister. Hansika ಪರಿಸರ ಮಂತ್ರಿ.
ಓಕೆ, ಇವರೆಲ್ಲ ನಿಮ್ ಜೊತೆ ಇದಾರಲ್ವಾ? ನಿಮ್ಮ ನಿಮ್ಮ ಸಮಸ್ಯೆಗಳನ್ನ ನೀವ್ ಯಾವತ್ತಾರು ಇವ್ರಿಗೆ ಹೇಳಿದಿರಾ? ಇವ್ರು ಯಾವತ್ತಾರು ಬಗೆಹರಿಸ್ಕೊಟ್ಟಿದಾರ? ಓಕೆ, ಅವ್ರಿಗೊಂದು ಚಪ್ಪಾಳೆ ಹೊಡೀರಿ. ಈಗ ನೀವ್ ಹೇಳಿದ್ದು ಅವ್ರು ಮಾಡ್ಬೇಕಾಗಿರೋದು ಇಷ್ಟೇ ಇರೋದು. ಇದೇ ಪ್ರಜಾಪ್ರಭುತ್ವ, ಹೌದಾ? ನೀವೆಲ್ಲರೂ ಇವ್ರನ್ನ ವೋಟಿಂಗ್ ಮುಖಾಂತರ ಆಯ್ಕೆ ಮಾಡಿದ್ರಲ್ವಾ? ವೋಟ್ ಹಾಕಿದ್ರಿ, ಕೆಲ್ಸಕ್ಕೆ ಇಟ್ಕೊಂಡಿದ್ದೀರಿ, ಯಾಕೆ ನಗ್ತಾ ಇದ್ದೀರಾ? ಇಲ್ಲಿನ ಪ್ರಧಾನಮಂತ್ರಿಗಳಿಗೆ, ಇಲ್ಲಿನ ಮುಖ್ಯಮಂತ್ರಿಗಳಿಗೆ ನಿಮ್ಮ ದುಡ್ಡಿಂದನೇ ಸಂಬಳ ಕೊಡ್ತಾ ಇರೋದು. ಅವರಿಗೆ ನೀವು ಕಟ್ತಕ್ಕಂಥ ಟ್ಯಾಕ್ಸ್ ಇಂದನೇ ದುಡ್ಡು ದುಡ್ಡು ಸಂಬಳ ಕೊಡ್ತಾ ಇರೋದು. ನಮ್ ನನಗೆ ನನಗೆ ಎರಡು ಸಾವಿರ ರೂಪಾಯಿ ಪಗಾರ ಕೊಡ್ತಾರೆ ತಿಂಗಳಿಗೆ, ಗೊತ್ತಾಯ್ತಾ? ಅದೇ ರೀತಿ ನಿಮ್ಮ ಟೀಚರ್ಸ್ ಸಂಬಳ ಬರುತ್ತೆ, ಹೌದಲ್ವಾ? ಎಲ್ರಿಗೂ ಸಂಬಳ ಕೊಡ್ತಾರಲ್ವಾ? ನಾವಿಲ್ಲಿ ಇವತ್ತು ಬಂದಿದ್ದೀವಿ ಅಂದ್ರೆ ನಮ್ದೊಂದು ಕರ್ತವ್ಯ, ನಮ್ದೊಂದು ಜವಾಬ್ದಾರಿ. ಎಲ್ರಿಗೂ ಸಂಬಳ ಕೊಡ್ತಾ ಇದಾರೆ. ಆ ಸಂಬಳ ಎಲ್ಲಿಂದ ಬರುತ್ತೆ? ಟ್ಯಾಕ್ಸ್. ನೀವು ಮೇನ್ ತಿಳ್ಕೊಬೇಕಾದ್ರು ಟ್ಯಾಕ್ಸ್ ಸಂಗ್ರಹ ಎಲ್ಲಿ? ನೀವೆಲ್ಲರೂ ಕೂಡ ಒಂದು ಬಿಸ್ಕೆಟ್ ಪ್ಯಾಕ್ ತಗೊಂಡ್ರು ಟ್ಯಾಕ್ಸ್ ಕಟ್ತೀರಾ ಸರ್ಕಾರಕ್ಕೆ, ಕಟ್ತೀರಾ? ಗೊತ್ತಾಯ್ತಲ್ವಾ? ಅದೆಲ್ಲ ಸಂಗ್ರಹ ಆಗಿ ಇಲ್ಲೊಬ್ರು ಆರ್ಥಿಕ ಮಿನಿಸ್ಟರ್ ಯಾರು ಇರ್ಬೋದಲ್ಲ, ಇಲ್ವಾ? ಓಕೆ, ನೆಕ್ಸ್ಟ್ ಕ್ಲೀನಿಂಗ್, ಶೌಚಾಲಯಗಳು ಸರಿ ಇದಾವ? ಯಾರಾದ್ರೂ ಶೌಚಾಲಯಗಳನ್ನ ನಾನು ಹೋಗಿ ನೋಡ್ತೀನಿ ಈಗ, ದಯವಿಟ್ಟು ಸರಿ ಇದ್ರೆ ಮಾತ್ರ ಸರಿ ಇದೆ ಅಂತ ಹೇಳ್ರಿ, ಸರಿ ಇಲ್ಲ ಅಂದ್ರೆ ಸರಿ ಇಲ್ಲ ಅಂತ ಹೇಳಿ. ಆ ಯಾರಿಗೆ ಹೇಳಿದ್ರಿ ಇಲ್ಲಿ?
ಯಾರು? ನೀವು ಅವ್ರು ಹೇಳಿದ್ಮೇಲೆ ಏನಾದ್ರು ಸರಿ ಮಾಡಿದ್ರ? ಯಾರಿಗೆ ಹೇಳಿದ್ರಿ? ಹಾ, ಓಕೆ ಓಕೆ, ನೀವು ತಪ್ಪು ತಿಳ್ಕೊಂಬೇಡಿ ಮತ್ತೆ ನಿಮ್ಮನ್ನು ಕೇಳಿದೆ ಅಂತ. ಅಂದ್ರೆ ನಿಮಗೆ ಏನ್ ಬೇಕು ಏನ್ ಬೇಡ ಅಂತ ಕೇಳೋದಕ್ಕೆ ಒಂದು ಗ್ರಾಮ ಪಂಚಾಯತಿ ಅಂತ ಇದೆ. ನಿಮ್ಮನ್ನು ನೋಡ್ಕೊಳೋದಕ್ಕೆ ಒಂದಿಷ್ಟು ಟೀಚರ್ಸ್ ಅಂತಿದ್ದಾರೆ, ಎಲ್ಲ ಇದೆ. ನಮ್ಮ ಜವಾಬ್ದಾರಿ ಅದು. ಆ ಜವಾಬ್ದಾರಿ ಮರ್ತಿರೋದಕ್ಕೆ ಇವತ್ತು ಏನ್ ಮಾಡ್ತೀವಿ? ಎಮ್ ಎಲ್ ಎ ಬಂದ್ರು, ಎಂ ಪಿ ಬಂದ್ರು ಅಂದ್ರೆ ಏನ್ ಮಾಡ್ತೀವಿ? ಹಾ, ಏನ್ ಮಾಡ್ತೀವಿ?
ಹೊಡೆದ್ರೆ ಚಪ್ಪಾಳೆ ಚಪ್ಪಾಳೆ ಹೊಡೆದ್ರಲ್ಲ ಅದೇ ಹೊಡಿ.
ಹೂವು ಹಾಕ್ತೀವಿ, ಪಟಾಕಿ ಹೊಡಿತೀವಿ. ಹೊಡಿತೀರಾ? ಅಲ್ಲಿ ಹೊಡೆದಿದ್ದಕ್ಕೆ ಇವತ್ತು ಇಲ್ಲಿ ಶೌಚಾಲಯ ಸರಿ ಇಲ್ಲ. ನೀವು ಅವ್ರನ್ನ ಕೆಲಸಗಾರ ನೋಡ್ಲೇ ಇಲ್ಲ. ನಿಮ್ಮನ್ನ ಬಂದು ನೋಡ್ಬೇಕಾದ ಕರ್ತವ್ಯ ನಮ್ದಿದೆ. ಕಾವಲು ಸಮಿತಿ ಇಲ್ಲಿ ರಚನೆ ಆಗಿದೆಯಲ್ವಾ ಸರ್? ಹೌದಾ? ಓಕೆ ಸರ್ ಹೇಳ್ತಾ ಇದ್ರು ಬ್ಯಾಡ್ ಟಚ್ ಗುಡ್ ಟಚ್ ಅನ್ನೋದಕ್ಕಿಂತ don't touch. Okay okay ನಾನು ಅವ್ರ ಕಾರ್ಯಾಗಾರದಲ್ಲಿ ಅವರು ಬಂದಂತ ಸಂದರ್ಭದಲ್ಲಿ ನಾನು ಅವರು ನೀವೇನ್ ಕೂತಿದ್ದೀರೋ ಆ ರೀತಿ ಅವರ ಮಾತುಗಳನ್ನ ನಾನು ಕೇಳಿಸ್ಕೊಂಡೆ ಭದ್ರಾ ಬಾಲ್ಯದ ಬಗ್ಗೆ. ನೀವೆಲ್ಲ ಹೋಗಿ ಕೂತ್ಕೊಳ್ಳಿ. ಆ ಸಂದರ್ಭದಲ್ಲಿ ಎಷ್ಟೋ ವಿಚಾರಗಳು ನಮಗೆ ಗೊತ್ತಿಲ್ವಲ್ಲ ಅಂತ ನಮಗೆ ಬೇಜಾರಾಯ್ತು. ಆ ಎಲ್ಲ ವಿಚಾರಗಳು ಇನ್ನೆಷ್ಟೋ ಮಕ್ಕಳಿಗೆ ಗೊತ್ತಿಲ್ವಲ್ಲ ಅಂತ ಈಗಲೂ ಬೇಜಾರಾಯ್ತು. ಮೇಡಮ್ ಮತ್ತೆ ಸರ್ನ ಕೇಳಿದ್ದೀನಿ, ಇನ್ನು ಉಳಿದ ಶಾಲೆಗಳಿಗೂ ಇದು ಆಗ್ಬೇಕು ಅಂತ. ನಿಮಗೆ ಮೋಸ್ಟ್ಲಿ ಆಗ್ತಾ ಇರ್ಬೋದು, ಪ್ರತಿ ವರ್ಷ ಆಗ್ತಾ ಇದೆಯಾ ಈ ತರದೊಂದು ಕೆಲಸ ಆಗ್ತಾ ಇದೆಯಲ್ವಾ? ಪ್ರತಿ ವರ್ಷ ಹೊಸಬರು ಬರ್ತೀರಾ, ಹೊಸಬರಿಗೆ ಈ ವಿಷಯಗಳು ಗೊತ್ತಾಗಬೇಕು. ದಯವಿಟ್ಟು ಒಂದು ತಿಳ್ಕೊಳ್ಳಿ, ನಾನು ಕೂಡ ಹಾಸ್ಟೆಲಲ್ಲಿದ್ದೆ. ನನ್ನ ಓದಿನ ಸಮಯದಲ್ಲಿ ಪಿ ಯು ಸಿ ಸಂದರ್ಭದಲ್ಲಿ ಸಿರಿಗೆರೆ ಕೇಳಿರ್ಬೋದು ನೀವು, ಸಾವಿರಾರು ಜನ ವಿದ್ಯಾರ್ಥಿಗಳು ಹಾಸ್ಟೆಲಲ್ಲಿದೆ. ಇದೊಂಥರ ಬಿಗ್ ಬಾಸ್ ಮನೆ ಅಲ್ವಾ? ಹಾ, ಖುಷಿ ಆಗುತ್ತಲ್ವಾ? ಟಿವಿ ಇದೆಯಾ ಸರ್? ಟಿವಿ ಇದೆಯಾ? ಇಲ್ಲ. ನೋಡಿರ್ತೀರಲ್ವಾ ನೀವೆಲ್ಲ? ಹಾ, ಜಗಳಾಡ್ತೀರಾ, ಕಿತ್ತಾಡ್ತೀರಾ. ನಿಮಗೆ ನಾನು ಸಲಹೆ ಕೊಡೋದೇನಪ್ಪಾ ಅಂದ್ರೆ, ಇಲ್ಲಿಂದ ಬಿಟ್ಟು ಹೋಗ್ತೀರಾ ಒಂದಿನ, ಅವತ್ತು ಗೋಳಾಡ್ತೀರಾ. ಇದ್ದಾಗ ಚೆನ್ನಾಗಿದ್ಬಿಡಿ, ಈ ಕ್ಷಣ ಸರಿ ಇದ್ಬಿಡಿ. ಯಾವ ಕ್ಷಣ? ಯಾವ ಕ್ಷಣ? ಅದು ಕಳೆದೋಯ್ತು. ನೆಕ್ಸ್ಟ್ ಕ್ಷಣ ಅದು ಕಳೆದೋಯ್ತು. ಅಂದ್ರೆ ಪ್ರತಿ ಕ್ಷಣ ಕೂಡ ಕಳೀತಾ ಇರುತ್ತೆ. ಪ್ರತಿ ಕ್ಷಣ ಕೂಡ ಜೀವಿಸುವಂತ ಕೆಲಸ ಮಾಡಬೇಕಾಗಿದೆ ನೀವೆಲ್ಲ. ಪ್ರತಿ ಕ್ಷಣನೂ ಜೀವಿಸಬೇಕಾಗಿದೆ. ಪ್ರತಿ ಕ್ಷಣದಲ್ಲೂ ಕೂಡ ನೀವು ಸಂತೋಷವಾಗಿರ್ಬೇಕಾಗಿದೆ. ನಿಮ್ ತಂದೆ ತಾಯಿಗಳು ಅಲ್ಲಿ ಬಸ್ ಇಲ್ಲ, ಅಲ್ಲಿ ವ್ಯವಸ್ಥೆ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ ಅಂತ ಇಲ್ಲಿಗೆ ಹಾಕಿರೋದು. ನಾನು ಹಾಸ್ಟೆಲಲ್ಲಿದ್ದೆ, ಪಿ ಜಿಯಲ್ಲಿದ್ದೆ, ಪೇಯಿಂಗ್ ಗೆಸ್ಟ್ ಅಂತಾರಲ್ಲ, ನೆಕ್ಸ್ಟ್ ಡಿಪ್ಲೊಮಾ ಓದ್ಬೇಕಾದ್ರೆ. ನೆಕ್ಸ್ಟು ನಾನೇ ಅಡುಗೆ ಮಾಡ್ಕೊಂಡು ಒಂದು ರೂಮಲ್ಲಿದ್ದೆ ಇಂಜಿನಿಯರಿಂಗ್ ಸಂದರ್ಭದಲ್ಲಿ. ಅದನ್ನು ಅರ್ಧಕ್ಕೆ ಬಿಟ್ಟು ಬಂದಿನಿ ನಾನು. ಆ ನಂತರ ರೈತನಾಗಿದ್ದೇನೆ. ಯಾಕೆ ಈ ಮಾತು ಹೇಳಿದೆ ಅಂದ್ರೆ, ಆ ಎಲ್ಲ ಜೀವನ ನಾನು ನೋಡಿದೆ. ಬೇರೆ ಮಕ್ಕಳಿಗಿಂತ ನಿಮ್ದಿದೆಯಲ್ಲ, ನೀವು ಮಾಡಿರೋಂಥದ್ದು, ನೀವು ಓದ್ತಾ ಇರೋಂಥ ವ್ಯವಸ್ಥೆ ಇದೆಯಲ್ಲ, ತುಂಬಾ ನಿಮ್ಮನ್ನು ಗಟ್ಟಿ ಮಾಡುತ್ತೆ. ಇಲ್ಲಿ ಆರನೇ ಕ್ಲಾಸ್ ವಿದ್ಯಾರ್ಥಿ ಹತ್ತನೇ ಕ್ಲಾಸ್ ವಿದ್ಯಾರ್ಥಿನ ನೋಡಿ ಕಲಿಯೋದಿದೆ, ಇದೆಯಲ್ವಾ? ಹೌದಲ್ವಾ? ನೀವ್ ಹೇಗಿರ್ತೀರಂತ ಅವ್ರಿಗೆ ಮಾದರಿ ಆಗ್ಬೇಕು. ನೀವು ಸುಮಾರು ನೀವೆಲ್ಲ ಒಂದು ಸಂಸಾರ ಮಾಡ್ದಂಗೆ ಆಗ್ಬಿಟ್ಟಿರುತ್ತೆ ನಿಮಗೆ. ಒಂದು ಅಡಿಗೆ ಮಾಡ್ಕೊಳಲ್ಲ ಅನ್ನೋದೊಂದು ಬಿಟ್ಬಿಟ್ರೆ ನೀವು ಏ ಬಾರಮ್ಮ ಇಲ್ಲಿ ಜರೆ ಹಾಕ್ಬಾ, ಏ ನನಗೆ ಇನ್ನೇನೋ ಮಾಡ್ಕೊಡ್ಬಾ, ಇವೆಲ್ಲ ಆಗಿದಾವಲ್ವಾ? ಹಾ, ಒಬ್ರಿಗೊಬ್ರು ಕೋಆರ್ಡಿನೇಟ್ ಅಲ್ಲಿ ಇರ್ತೀರಲ್ವಾ? ದಯವಿಟ್ಟು ಒಂದು ಎಜುಕೇಶನ್ ನಿಮ್ಮ ತಂದೆ ತಾಯಿಗಳು ಬಹಳ ಬೇ ನಿಮ್ಮನ್ನೆಲ್ಲ ಮದುವೆ ಮಾಡಿ ಕಳಿಸ್ಬೇಕಾದಂಥ ಸಂದರ್ಭ ಈ ಹಾಸ್ಟೆಲ್ಗಳು ಇಲ್ಲ ಅಂದಿದ್ರೆ ಬರೋದೇನ ಅವರಿಗೂ. ಈ ಹಾಸ್ಟೆಲ್ ಇದೆ, ವಿದ್ಯಾಭ್ಯಾಸ ಇದೆ, ಇನ್ನೊಂದಿದೆ, ಮತ್ತೊಂದಿದೆ ಅನ್ನೋ ಕಾರಣಕ್ಕೆ ನೀವು ಕೂಡ ಇವತ್ತು ಸೇಫ್ ಆಗಿದ್ದಾರೆ. ಈ ತರ ಸೇಫ್ ಆಗಿಟ್ಟಿರೋದು ಕೂಡ ಸರ್ಕಾರದ, ಸರ್ ಹೇಳಿದ್ರಲ್ಲ, ವಿಶ್ವಸಂಸ್ಥೆ ಇನ್ನೊಂದು ಮತ್ತೊಂದು ಇವೆಲ್ಲವೂ ಕೂಡ ನಿಮ್ಮ ಜವಾಬ್ದಾರಿ ತಗೊಂಡು ನಿಮ್ಮ ಬದುಕಿನ ಹಕ್ಕನ್ನ ಕಿತ್ಕೊಂಡಂಗಿರೋಂಥದ್ದು ಅದೆಲ್ಲ ಇದ್ರಲ್ಲಿ ಬರುತ್ತೆ. ನಾನೀಗ ಸರ್ ಹೇಳೋದನ್ನೆಲ್ಲ ಹೇಳಕ್ ಹೋಗಲ್ಲ. ಆ, ಮುದ್ದು ಸೊಸೆ ಧಾರಾವಾಹಿ ಯಾರಿಗಾರು ಗೊತ್ತಿದೆಯಾ? ಗೊತ್ತಿರುತ್ತಲ್ಲ? ಆ ಹೇಳಿ ಹೇಳಿ ಹೇಳಿ, ತಪ್ಪಿಲ್ಲ. ನೋಡಿ, ಎಲ್ಲದೂ ಕೂಡ ನಿಮಗಿದೆ, ನೋಡಬೇಕು, ನೋಡಿ ಮನೆಗೆ ಹೋದ ಮನರಂಜನೆನೂ ಬೇಕು, ಆದ್ರೆ ಎಷ್ಟ್ರಾಗಿರ್ಬೇಕು ಅಷ್ಟಾಗಿದೆ. ಅದನ್ನ ಯಾಕೆ ಮಾಡ್ತಾ ಇದ್ದಾರೆ ಗೊತ್ತಾ? ಬಾಲ್ಯ ವಿವಾಹ ಅಂತ ಹೇಳಿದ್ರಲ್ಲ, ಅದು ತಿಳಿಸೋದಕ್ಕೆ. ಆನಂತರ ನನಗೆ ಅನ್ಸಿದ್ದು ಮೋಸ್ಟ್ಲಿ ಸರ್ ಅವರು ನೆಕ್ಸ್ಟ್ ಮಗು ಏನಾರು ಆದ್ರೂ ಕೂಡ ಮಗುನು ಕೂಡ ಅವ್ರಿಗೆ ಕೊಡಲ್ಲ ಅಲ್ವಾ? ಕೊಡಲ್ಲ. ತುಂಬಾ ಕಠಿಣವಾದ ಕಾನೂನುಗಳು, ಕ್ರಮಗಳಿದಾವೆ.
ನೋಡ್ಕೊಳ್ಳಿ, ತಾಯಿ ಆದವರು ಅವ್ರ ಫ್ಯಾಮಿಲಿ ನೋಡ್ಕೊಳಕ್ಕೆ ರೆಡಿ ಇದ್ರೆ ಕೊಡ್ತಾರೆ.
ಓಕೆ
ನಾವು ಬಲವಂತವಾಗಿ ತಾಯಿಯಿಂದ ಮಕ್ಕಳನ್ನ ಬೇರೆ ಮಾಡೋಕ್ಕಾಗಲ್ಲ.
ಓಕೆ ಓಕೆ ಬೇಡ, ಅದ್ರವರೆಗೂ ಹೋಗ್ಲೇಬೇಡಿ. ನೀವೆಲ್ಲ ನಾನು ಹೇಳ್ದಲ್ಲ, ಚಿಲಿಪಿಲಿ ಚಿಲಿಪಿಲಿ ಹಕ್ಕಿಗಳು. ಹದಿನೆಂಟು ವರ್ಷ ಹದಿನೆಂಟು ವರ್ಷ ಆದ್ಮೇಲೆ ನೀವು ಯಾರು ಏನೇನೋ ಆಗ್ಬೇಕು ಅಂತ ಬಯಸಿದ್ರ, ಇವತ್ತಾರು ಕನಸು ಕಾಣ್ರಿ. ಇಂಜಿನಿಯರ್ಸ್ ಆಗ್ತೀರಿ, ಡಾಕ್ಟರ್ಸ್ ಆಗ್ತೀರಿ, ಅಥವಾ ಇನ್ಯಾರೋ ಸಾಕ್ತೀರಿ, ಹೌದಲ್ವ? ಬೇಕಾದಷ್ಟು ಇದ್ದಾರೆ. ನೀವು ರಮೇಶ, ಶಿಲ್ಪ, ಕವಿತಾ, ಅವ್ರೇನಿದ್ದೀರಾ? ರಮೇಶ ಇಲ್ಲ ಇಲ್ಲಿ, ಅವರೆಲ್ಲ ಅವ್ರವ್ರು ಆಗ್ಲಿ. ನೀವು ನೀವಾಗೋದಕ್ಕೆ ಬಹಳ ಒಬ್ರು ಒಳ್ಳೆ ಗೃಹಿಣಿಯನೋ ಆಗ್ಬೋದು, ಒಬ್ಬ ಒಳ್ಳೆ ಉದ್ಯೋಗಿನೋ ಆಗ್ಬೋದು, ಅಥವಾ ಒಳ್ಳೆ ಏನಂತೀರ, ನಾನು ಒಬ್ಬ ಪ್ರಧಾನ ಕಿತ್ತೂರಾಣಿ ಚೆನ್ನಮ್ಮ ಶಾಲೆ ಹೆಸರಲ್ವಾ ಇದು? ಅವರೆಲ್ಲ ಇವತ್ತು ಯಾಕೆ ಉಳ್ಕೊಂಡಿದ್ದಾರೆ? ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕೇಳಿದಿರಾ? ಅವರೆಲ್ಲ ಯಾಕೆ ಇವತ್ತು ಉಳ್ಕೊಂಡಿದ್ದಾರೆ ಅಂದ್ರೆ ಅವರ ವ್ಯಕ್ತಿತ್ವ ಇವತ್ತು ಅವರನ್ನ ನಿಲ್ಲಿಸಿರೋದು. ನಿಮಗೆ ನಿಮ್ಮದೇ ಆದ ವ್ಯಕ್ತಿತ್ವಗಳಿದಾವೆ. ಇಲ್ಲಿ ಇನ್ನೂರ ಐವತ್ತು ಜನ ಇದ್ದೀರಾ ಅನ್ಸುತ್ತೆ, ನಾನು ಎಣಿಸಿದ್ದೀನಿ, ಒಂದು ಎಪ್ಪತ್ತು ಸೈನ್ ನೋಡಿದೆ ಅಷ್ಟೇ, ಒಂದು ಇನ್ನೂರೈವತ್ತು ಜನ ಇದ್ದೀರಲ್ಲ. ನಿಮಗೆ ನಿಮ್ಮದೇ ಆದ different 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 ತಲೆಗಳಿದಾವೆ. ಅದನ್ನ ನೀವು ಇಟ್ಕೊಳ್ಳಿ. ಪ್ರಜಾಪ್ರಭುತ್ವ ನಿಮಗೆಲ್ಲ ಹದಿನೆಂಟು ವರ್ಷ ಆದ್ಮೇಲೆ ವೋಟಿಂಗ್ ಪವರ್ ಕೂಡ ಬರುತ್ತೆ, ಹೌದಲ್ವಾ? ನೀವು ಜಾಗೃತರಾಗಿ ವೋಟ್ ಹಾಕೋ ಸಂದರ್ಭದಲ್ಲಿ ಈ ತರದ ವಿಚಾರಗಳನ್ನು ತಿಳ್ಕೊಳ್ಳಿ. ಅದ್ರ ಜೊತೆಗೆ ನಿಮಗೇನು ಸಮಸ್ಯೆ ಇದಾವೆ ಅದಕ್ಕೊಂದು ಸಲಹಾ ಪೆಟ್ಟಿಗೆ ಅಂತಿದೆ ಅಂದ್ರು. ನಾನೀಗ ಅದೊಂದು ಹೆಜ್ಜೆ ಹಂಗಂದಾಗ ನನಗೆ ಅನಿಸ್ತು, ಸರ್ ಸಲಹಾ ಪೆಟ್ಟಿಗೆ ನಾವು ಮೀರಿ ಗ್ರಾಮ ಪಂಚಾಯತಿ ಮೆಂಬರ್ಗಳು ಅಥವಾ ಪಿ ಡಿ ಒ ಅವರ ನಂಬರ್ಗಳನ್ನ ಡಿಸ್ಪ್ಲೇ ಹಾಕಿ ಸರ್, ನಾವು ಕೊಡ್ತೀವಿ ಒಂದು ಜಾಗದಲ್ಲಿ ಡಿಸ್ಪ್ಲೇ ಹಾಕಿ, ಅವ್ರು ಬರ್ಕೊಂತಾರೆ. ಅಟ್ಲೀಸ್ಟ್ ಇಲ್ಲಿ ಏನಾದ್ರು ಸಮಸ್ಯೆ ಇದ್ರೆ ನಮಗೆ ಹೇಳಿ. ನಿಮ್ಮ ಶಾಲಾ ಮಾಸ್ಟರ್ಗೆ ಹೇಳೋದಕ್ಕೆ ಮುಜುಗರ ಅನ್ಸಿದೆ ಫಸ್ಟ್ ನಾನು ಹೇಳ್ತಾ ಇರೋದು, ಗೊತ್ತಾಯ್ತಾ?
ನಿಮಗೆ ಶಾಲಾ ಮಾಸ್ಟರ್ಗಳಿಗೆ ಹೇಳಿ ಇದನ್ನ ಬಗೆಹರಿಸ, ಮತ್ತೆ ನಾವೆಲ್ಲ ಹೋದ್ಮೇಲೆ ಯಾರೋ ಫೋನ್ ಮಾಡ್ಕೊಡುದು ಅಂತ ಅಂದ್ಬಿಟ್ಟು ಮತ್ತೆ ಮಾಡ್ದಂಗಿದ್ದೀರಾ. ಇದು ನಿಮ್ಮ ಹಕ್ಕು, ನಿಮ್ಮ ರಕ್ಷಣೆ ನಿಮ್ಮ ಹಕ್ಕು. ಶಿಕ್ಷಕರು ಇದನ್ನ ಸ್ಕೂಲಲ್ಲೇ ಹತ್ತಿದ್ದಾರೆ, ಆದ್ರೆ ಅಲ್ಲಿ ಟೀಚರ್ ಇಲ್ಲ ಇಲ್ಲ. ಓಕೆ, ಇದನ್ನ ನಾವು ಬರ್ಕೊಂತೀವಿ ಸರ್. ನೀವು ಇಲ್ಲಿಂದ ಏನ್ ಬೇಕು ಅಂತಿದೆಯಲ್ಲ ಅದನ್ನ ಕಳಿಸಿ, ಮುಂದಿನ ಇಲಾಖೆಗಳಿಗೆ ಇದು ಹೋಗ್ಬೇಕು. ಮತ್ತೆ ಪೇಂಟು ಮತ್ತೆ ಮಕ್ಕಳಿಗೆ ಏನೇನು ತೊಂದರೆ ಆಗ್ತಾ ಇದೆ ನೀವು ಗಮನಿಸಿ, ಅದನ್ನ ನಮಗೆ ನಮ್ಮವರಿಗೂ ತೊಂದರೆ ನಾವು ನಿಭಾಯಿಸ್ಕೊಡ್ತೀವಿ. ಈಗ ನಿಮಗೆ ಎಷ್ಟು ಮೇಂಟೆನೆನ್ಸ್ ಬರ್ತಾ ಇದೆ, ಬೀದಿ ದೀಪದ ಏನಾದ್ರು ಸಮಸ್ಯೆ ಇದೆಯಾ, ಆ ಸಮಸ್ಯೆಗಳಿದ್ರೆ ಕತ್ಲಾಗಂತಿದ್ರೆ, ಆಮೇಲೆ ಆ ಮೇನ್ಸ್ ವೈರ್ ಎಳೆದಿದ್ದೀರಾ, ಅವೆಲ್ಲವೂ ಕೂಡ ಕಂಡಕ್ಟಿವಿಟಿ ಪಾಸ್ ಮಾಡೋಂಥ ಜಾಗಗಳು, ಅವೆಲ್ಲವೂ ಕೂಡ ಏನಾದ್ರು ಹುಡುಗರು ಮುಟ್ಟಿದ್ರೆ ತೊಂದರೆ ಆಗ್ತವೆ. ನೀವು ಒಂದಿಷ್ಟು ನನಗೆ ಅನ್ಸುತ್ತೆ ಈ ಶಾಲೆಯಲ್ಲಿ ಶಿಕ್ಷಕರು ತುಂಬಾ ಚೆನ್ನಾಗಿ ಜವಾಬ್ದಾರಿ ತಾಂತಿದ್ದಾರೆ ಅಂತ ನಿಮ್ ಶಿಸ್ತು ನೋಡಿದ್ರೆ. ಆದ್ರೆ ಇನ್ನೊಂದಿಷ್ಟು ಜವಾಬ್ದಾರಿ ತಗೊಂಡ್ರೆ ಇನ್ ಹೆಂಗಿರ್ಬೋದು ನಾವು? ನಮ್ ದೇಶ ಬಡ ರಾಷ್ಟ್ರ, ಬಾಲ್ಯ ವಿವಾಹ ನಡೀತಾ ಇದೆ, ನಮ್ದು ಜನಸಂಖ್ಯಾ, ನಮ್ ದೇಶದ ಆಸ್ತಿ ಯಾರು? ಇಷ್ಟೆಲ್ಲ ಮಕ್ಳಿರೋ ಅಂತವ್ರು. ಒಂದೊಂದ್ ದೇಶದಲ್ಲಿ ಜನಸಂಖ್ಯೆನೇ ಇಲ್ಲ. ಯೋಧರು ಯಾರಾಗ್ತೀರಾ? ಅಲ್ಲಿ ಯೋಧ ಯಾರು ಆಗಲ್ಲ ಹೋಗಲ್ಲ ಅಂತ ಕಂಪಲ್ಸರಿ ಹೋಗ್ಲೇಬೇಕು ಯುದ್ಧಕ್ಕೆ ಅನ್ನೋ ಲೆಕ್ಕಕ್ಕಿಟ್ಟಿದ್ದಾರೆ. ನಮ್ಮಲ್ಲಿ ಬೇಕಾದಷ್ಟು ಮ್ಯಾನ್ ಪವರ್ ಇದೆ. ಒಂದು ದೇಶದ ಆಸ್ತಿ ಕೂಡ ಜನಸಂಖ್ಯೆ ಅನ್ನೋದು ಕೂಡ ಒಂದು ದೇಶದ ಆಸ್ತಿ. ಆ ಆಸ್ತಿನ, ಆ ಮಕ್ಕಳನ್ನ ಉಳಿಸ್ಕೊಳ್ಳೋಂಥ ಕೆಲಸ ನಾವು ಮಾಡ್ತೀವಿ. ನೀವೆಲ್ಲರೂ ಕೂಡ ದೇಶದ ಸತ್ಪ್ರಜೆಗಳಾಗ್ತೀರಾ ಅಥವಾ ಸತ್ತ ಪ್ರಜೆಗಳಾಗ್ತೀರಾ? ಓಕೆ, ಸತ್ತ ಆಗ್ಬಿಡಿ, ಸತ್ ಪ್ರಜೆಗಳಾಗಿ. Thank you.